ಅದೇನ್ ಕೈಯ ಜೆ ಸಿ ಬಿನ? ಅದೇನ್ ಕೈಯ ಜೆ ಸಿ ಬಿನ?
ನನ್ನ ಅನ್ನನೇ ಒಂದಾಯ್ತು.
ಹ್ಮ್ ಆಯ್ತು, ಹೌದಾ? ಹಂಗ ಹಂಗಾರೆ ಊಟ ಮಾಡ್ಕೊ. ತಗ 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 ಊಟ ಮಾಡು. ಅದ ಹೆಂಗೆ ಹೇಳ್ಕ ಮನೆ ಹೇಳ್ಕೊಳ್ಳ ಅದ ಹೆಂಗೆ ಅಂತ. ಹೆಂಗೆ ಹೇಳ, ಹೆಂಗೆ ಹೇಳ ಅನ್ನ ಅನ್ನ ಹತ್ರ ತಗೋತಿದ್ ನೀನು?
ಹಿಂಗೆ.
ಹಾ ತಗೋ, ಹೆಂಗೆ ಹೆಂಗ್ ತಗೋ, ನಾನೊಂದ್ಸಲ ನೋಡ್ತೀನಿ ತಗೋ, ಅದಕ್ಕೆ ಹೆಂಗೆ ತಗೋ. ಹ್ಮ್
ನೋಡು, ಒಂದ್ ರೌಂಡ್ ಬಂದ.
ಹಾ ಅದೇನ್ ಹೇಳು, ಹಂಗೇನ್ ಹೇಳು ಬಗೆಯೋದು? ಜೆ ಸಿ ಬಿ ಹೆಂಗೆ ಮಣ್ಣು ಬಗೀತದೆ, ನೀನ್ ಆಯ್ಕೊಂಡು ಜೆ ಸಿ ಬಿ ಹೇಳ್ದಂಗೆ ಹಿಂಗೆ ಅನ್ನ ಎಳಿತಾ ಇದೀಯಾ?
ಬರಲ್ಲ, ಹಿಂಗೆ ಕುಡಿ ಬರ.
ಊಟ ಮಾಡೋಗ್ಲಿ ನೋಡು. ಅಯ್ಯೋ ಹ್ಮ್ ಹ್ಮ್ ಸರಿ ಊಟ ಮಾಡು. ಹ್ಮ್ ಹ್ಮ್ ಊಟ ಮಾಡ್ಕೊ,
ಅಲ್ಲಿಗೆ ಹೋಯ್ತಿ ಬಾ.
ತಗೋ ಊಟ ಮಾಡು. ಹಂಗೆ ಎಳ್ಕೊಂಡ್ ಕೂತ್ಕೋತಾರ, ಬೇಗ ಬೇಗ ಊಟ ಮಾಡು.
ನಿನ್ ತಮ್ಮನ ಮೇಲೆ ನೀನ್ ಪ್ರಾಣನೇ ಇಟ್ಕೊಂಡಿಲ್ಲ.
ಒಂದ್ ಎರಡು ತುತ್ತು ತಿನ್ನು ಸಾಕು.
ತೋರ್ಸೋದನ್ನ ನೀ ಸಹಿಸಲ್ಲ, ನಿನ್ ಕೈ ಕೊಳ ಹಾಕೋದನ್ನ ನಿನ್ ತಮ್ಮಂದ್ರೆ ಸಹಿಸಲ್ಲ. ಇನ್ನು ಈ ಜನಕ್ಕೂ ಕೊಳ ಹಾಕ್ತಾರೆ ಅಂದ್ರೆ
ಜೆ ಸಿ ಬಿ ಬಗ್ದಂಗೆ ಬಗ್ದು ಜೆ ಸಿ ಬಿ ಬಗ್ದು ಬಗ್ದು ತಗೊಂಡೋಗಿ ಟ್ರ್ಯಾಕ್ಟರ್ ಒಳಗೆ ತುಂಬ್ದಂಗೆ ನೀನ್ ಹಿಂಗೆ ಎಳೆದು ಎಳೆದು ತಗೊಂಡು ಹೋಗಿ ಬಾಯಿ ಹೊಡಿಕತ್ತಾ ಇದೀಯ. ಅದೇನ್ ಕೈಯ ಜೆ ಸಿ ಬಿನ?
ಅದೇ ನನ್ನ
ನನ್ನ ಅನ್ನನೇ ಒಂದಾಯ್ತು.
ಅದೇನ್ ಕೈಯ ಜೆ ಸಿ ಬಿನ?
ತಪ್ಪು ಮಾಡಿದ್ದೆ.
ಹ್ಮ್ ಆಯ್ತು, ಹೌದಾ? ಹಂಗ ಹಂಗಾರೆ ಊಟ ಮಾಡ್ಕೊ. ಹ್ಮ್ ಊಟ ಮಾಡ್ಕೊ ಬೇಗ.
ಇಲ್ಲ ಬಾಯ್ತೇನೋ ನಿಂದು? ಆ.
ನೆಕ್ಕೋ ಕೈಯ.
ಹ್ಮ್ ಹ್ಮ್ ಬಿಡು, ಅಷ್ಟು ತಗೊಂಡು ತಿನ್ನ, ಕೈ ನಕ್ಕ ಚೆನ್ನಾಗಿ.
ಬಳ್ಕ ಬಳ್ಕ.
ನೀನ್ ಬೇಕು.
ಹಾ ಹ್ಮ್
ನೀನ್ ನೆಕ್ಕ ನಿನ್ ಕೈಲಿ ಜಾಸ್ತಿ ಇದೆ ತಟ್ಟೆ ಒಳಗೆ ಅನ್ನ ಇಲ್ಲ.
ಹ್ಮ್ ಕೈ ನೆಕ್ಕೋ ಚೆನ್ನಾಗಿ ನೀಟಾಗಿ.
ಬೆಳಕ ನೆಕ್ಕ ಹಿಂಗೆ.
ಬಿಡು ಅನ್ನ ನಾನು ಬಳ್ಕೋತೀನಿ, ಕೈ ನೆಕ್ಕೋ ಚೆನ್ನಾಗಿ. ಹಾ ಹಂಗೆ ಹಂಗೆ.
ಹಂಗೆ ನೆಕ್ಕು.
ಎಸ್, ತುಪ್ಪದನ್ನ ಮೊಸರನ್ನ ಮಾಡಿದಾಗ ಹಂಗೆ ನೆಕ್ಕ ಬಿಡ್ಬೇಕು ಕೈಯೆಲ್ಲ ನೀಟಾಗಿ. ಅವಾಗ ಆ ಥರ ಕೈ ನೆಕ್ಕೊಂಡು ಊಟ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ದವನ ಹತ್ರ ತೃಪ್ತಿ ಆಗುತ್ತೆ. ತುಪ್ಪ ಮೊಸರು ಎರಡು ವೇಸ್ಟ್ ಆಗ್ಲಿಲ್ಲ ಅಂತ ಅನ್ಸುತ್ತೆ.
ಓ ಬಿಚ್ಚಾಕೆ ಅದನ್ನ ಸುದ್ದಾಕು.
ಹ್ಮ್ ನೋಡ ಹಂಗೆ. ಹಾ ಹಂಗೆ.
ಬರ್ರಿ.
ಹ್ಮ್ ಹ್ಮ್ ನೋಡು ಹಂಗೆ. ಹಾ ಸಾಕಾ? ಹ್ಮ್ ಹ್ಮ್ ಹಿಂಗೆ ಕಣಲ್ಲಿ, ಹಿಂಗೆ ಹಿಂಗೆ ಮಾಡ್ಕೋಬೇಕು. ಹಾ ಹಂಗೆ. ಹ್ಮ್ ಹ್ಮ್ ಹಂಗೆ ಊಟ ಮಾಡೋದು. ಹ್ಮ್.